ಹೋಗ್ಬಾರ್ದು ಅಪಾರ್ಟ್ಮೆಂಟ್ಗಳಿಗೆ ಯಾಕಾದರೂ ಬೀಳ್ತಾವೆ ಆರ್ಡ್ರುಗಳು. ಥೂ, ನಿಜ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ ನನಗೆ. ಎರಡು ನಿಮಿಷ ಕೆಳಗಡೆ ಬಂದರೆ ಇವ್ರಿಗೆಲ್ಲ ಏನು ಕಾಯಿಲೆನೋ ಗೊತ್ತಿಲ್ಲ. ಅದರಲ್ಲೂ ಈ ಕನ್ನಡ ಬರದೇ ಇರೋವೇ ಜಾಸ್ತಿ ಆಡ್ತವೆ. ಆಗಲೇ ಎರಡು ಮೂರು ಸಾರಿ ಇನ್ಸಿಡೆಂಟು. ಏನಂದರೆ ನಮ್ಮ ಪಾಡಿಗೆ ನಾವು ಹೋಗ್ತಾ ಇರ್ತೀವಿ ರೋಡಲ್ಲಿ, ರೋಡಲ್ಲಿ ಸುಮ್ಮನೆ ಹೋಗೋನು ಬಿಡಲ್ಲ ಅಂಥ ಜನ ಇದ್ದಾರೆ. ಸರಿಯಾಗಿ ಓಡಿಸಲ್ಲ ಮಾಡಲ್ಲ, ಬಂದುಬಿಡ್ತಾರೆ, ಯಾರಿಗೋ ಗುದ್ಬಿಡ್ತಾರೆ, ತಿರ್ಗಿ ಅವ್ರ ಲೈಫ್ ಜೊತೆ ನಮ್ಮ ಲೈಫ್ನೂ ಹಾಳು ಮಾಡ್ತಾರೆ. ಹಿಂಗಿದ್ದಾರೆ ಜನ. ಅಯ್ಯೋ, ನಾನು ಅಪಾರ್ಟ್ಮೆಂಟ್ ಒಳಗಡೆ ಬರೋಕ್ಕೆ ಒಂಥರ ಬೇಜಾರಾಗ್ತದಪ್ಪ, ಅಂಥ ಒಂದು ಇದೈತೆ ಇಲ್ಲಿ. ಅವ್ರಿಗೇನು ಆರ್ಡ್ರ್ ಮಾಡಿಬಿಡ್ತಾರೆ ಇಲ್ಲಿಂದ ನಾವು ಬಂದ್ಬಿಡಿ ಅಂತ, ನಾವು ತಾನೇ ಅನುಭವಿಸ್ತಾ ಇರೋದು. ಛೇ, ನನಗೆ ಏನು ಮಾಡೋದು ಗೊತ್ತಾಯ್ತಲ್ಲ. ಇವಾಗ ಕೆಳಗಡೆಗೆ ಹೆಂಗೆ ಹೋಗಲಿ ನಾನು? ಟೀಚರಲ್ಲಿ ಏನು ಕಾಣಿಕೆ ಕೊಡ್ಬೇಕು ನಿಮಗೆ? ಏನು ಕಾಣಿಕೆ ಕೊಡ್ಬೇಕು ಹೇಳಿ ನಿಮಗೆ?
ದಕ್ಷಿಣ ಸ್ವಾಮಿ.
ನಮಗೆ ನಾವೇ ಬದುಕೋದು ಕಷ್ಟ ಆಗೈತೆ, ನಮ್ಮನೇಲಿ ಯಾರು ಗಂಡಸ್ರಿಲ್ಲ, ನಾವು ಬದುಕೋದೇ ಕಷ್ಟ ನಮಗೆ. ಕಿಟಕಿಯೆಲ್ಲ ಕಾಯ್ಕೊಂಡು ಕೂತವನೇ ವ್ಯಕ್ತಿ. ಯಪ್ಪ ದೇವ್ರೆ, ಏನು ಭಯ ಪಡಿಸ್ತಾರಪ್ಪ ಈ ಬೆಂಗಳೂರಲ್ಲಿ ಜೀವನ ಮಾಡೋದೇ ಕಷ್ಟ. ಸ್ವಾಮಿ ಕಾಣಿಕೆ ಅಂತೆ. ನಾನು ಹೇಳಿದ್ರೆ ನೋಡಿ, ನಾನು ಈ ಥರ ಇದ್ದೀನಿ ಅಂದರೆ ಕಿಟಕಿಯಲ್ಲಿ ನಿಂತ್ಕೊಂಡು ನೋಡ್ತಾವ್ರೆ. ಎಷ್ಟೊತ್ತಾಯಿತು ಹೋಗಲೇ ಇಲ್ಲ. ಬಾಗ್ಲು ಹಾಕಿಸ್ತೆ ಪೂರ್ವಿ ಕೈಲಿ. ಅಪ್ಪ ದೇವ್ರೆ, ಎಂತೆಂಥ ಮನುಷ್ಯರು ಇರ್ತಾರಪ್ಪ. ರಾತ್ರಿ ನುಗ್ಗೆ ಸೊಪ್ಪಿನ ಸಾಂಬಾರು ಮಾಡೋಕ್ಕಾಗಲಿಲ್ಲ, ಲೇಟಾಗಿ ಹೋಯ್ತು ಮಲಗೋದು. ಹಾಗಾಗಿ ಇವಾಗ ತೆಂಗಿನಕಾಯಿ ತುರಿದ್ಬಿಟ್ಟು ಈ ಒಣಮೆಣ್ಸಿನ್ಕಾಯಿ, ಯಪ್ಪ ಘಾಟು, ಒಣಮೆಣ್ಸಿನ್ಕಾಯಿ ಗ್ಯಾಸಲ್ಲೇ ಸುಟ್ಕೊಂಡೆ. ಇದಕ್ಕೆ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಹಾಕ್ತೀವಿ. ಅದ್ರ ಜೊತೆ ಸ್ವಲ್ಪ ಬೇಳೆ ಬೇಯಿಸಿರೋದು ಹಾಕ್ಬಿಟ್ಟು ರುಬ್ಬಿಟ್ಟು ಹಾಲು ಇದು ಕುದಿಬೇಕಾದ್ರೆ ನಾವು ಸ್ವಲ್ಪ ಹಾಲು ಹಾಕ್ತೀವಿ. ನುಗ್ಗೆ ಸೊಪ್ಪು ಹಾಲು ಬಿಟ್ಟು ಸಾಂಬಾರು ಅಂತ ಹೇಳ್ತೀವಿ, ಸಖತ್ತಾಗಿರುತ್ತೆ ಅದು. ಬೇಳೆ ಒಣಮೆಣ್ಸಿನ್ಕಾಯಿ ಸುಟ್ಕೊಂಡಿರೋದು ಮತ್ತು ತೆಂಗಿನಕಾಯಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ ಇವಾಗ ರುಬ್ಬಿಟ್ಟು ಕುದಿಯೋದಕ್ಕೆ ಒಲೆ ಮೇಲೆ ಸೊಪ್ಪಿನ ನೀರು ಜೊತೆ ಬಿಡಬೇಕು.
ಏನು ಮಮ್ಮಿ ಇದು?
ನುಗ್ಗೆ ಸೊಪ್ಪು ಸಾಂಬಾರಪ್ಪ.
ಹ್ಞೂ
ತುಂಬ ದಿನಗಳಿಂದ ನುಗ್ಗೆ ಸೊಪ್ಪು ಸಾಂಬಾರು ಮಾಡಬೇಕು ತಿನ್ನಬೇಕು ಅಂತ ತುಂಬ ಆಸೆ ಆಗ್ತಾಯಿತ್ತು.
ಹ್ಞೂ
ಬೇಕು ಅಂದಾಗ ನುಗ್ಗೆ ಸೊಪ್ಪು ಸಿಗ್ತಾ ಇರಲಿಲ್ಲ, ಸಿಕ್ತಾಗ ಮಾಡೋಕ್ಕಾಯ್ತಿರ್ಲಿಲ್ಲ.
ಹ್ಞೂ
ಇವತ್ತು ಹಂಗೆ ನೆನ್ನೆ ತಂದಿರೋ ಸೊಪ್ಪಿಗೆ ಇವತ್ತು ಹೆಂಗೋ ಸಾಂಬಾರು ಮಾಡಿದ್ದೀನಿ.
ಹ್ಞೂ.
ನಿನ್ನೆ ಮೊಟ್ಟೆ ಹುರಿದಿದ್ದೆ ರಾತ್ರಿ, ಸ್ವಲ್ಪ ಸೊಪ್ಪು ಮಿಗಿಸಿ ಇಟ್ಕೊಂಡಿದ್ದೆ. ಇವತ್ತು ಗುರುವಾರ, ಗುರುವಾರ ನಾನು ಮೊಟ್ಟೆ ತಿನ್ನಲ್ಲ ಅಂದ್ಬಿಟ್ಟು ಹಂಗಾಗಿ ಬರೀ ಇವಾಗ ತೆಂಗಿನಕಾಯಿ ಹಾಕಿ ಸೊಪ್ಪು ಹುರಿದೆ ಮತ್ತು ಸಾಂಬಾರು ಕೂಡ ಮಾಡಿದೆ. ತುಂಬ ಇಂಟ್ರೆಸ್ಟಾಗಿ ಊಟ ಮಾಡಬೇಕು ಅನಿಸ್ತೈತೆ. ನಿಜವಾಗ್ಲೂ ಉಪ್ಸಾರು ಒಂಥರ ಎಷ್ಟೋ ವರ್ಷಗಳಾದ್ಮೇಲೆ ತಿಂತಾಯಿದ್ದೀನಿ ಅಂತ ಫೀಲ್ ಆಗ್ತಾಯಿದೆ. ತುಂಬ ಇಷ್ಟ ಆಗಿ ತಿಂತಾಯಿರೋ ಸಾಂಬಾರು.
ಇಷ್ಟೊತ್ತು ಮನೆ ಕೆಲಸ ಎಲ್ಲ ಮಾಡಿದೆ. ಪೂರ್ವಿ ರಾತ್ರಿ ಯಾಕೋ ವಾಂತಿ ಮಾಡ್ಕೊಂಬಿಟ್ಟಿತ್ತು, ಗ್ಯಾಸ್ಟ್ರಿಕ್ ಏನೋ ಆಗಿತ್ತೋ ಏನು ಕತೆನೋ. ಆ ಬಟ್ಟೆನೂ ಒಗ್ದಾಕಿ ಮತ್ತು ಪಾತ್ರೆ ಎಲ್ಲ ತೊಳೆದು ಮನೆ ಕಸ ಗುಡಿಸಿ ಒರೆಸಿ ಅಡುಗೆ ಮಾಡಿ ತಿಂದು ಇಷ್ಟೊತ್ತಿಗೆ ಮುಗೀತು. ಮೂರು ಗಂಟೆಗೆ ಇವಾಗ ಡ್ಯೂಟಿ ಹಾಕೊಂಡಿದ್ದೀನಿ. ನೆನ್ನೆ ಎಲ್ಲ ಸಿಕ್ಕಾಪಟ್ಟೆ ಒಂದು ಇದಕ್ಕೆ ವೀಡಿಯೋ ಕಂಟೆಂಟ್ಗೆ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿದೆ. ಸೊ ಹಂಗಾಗಿ ನೆನ್ನೆ ಪೂರ್ತಿ ಝೊಮ್ಯಾಟೊ ಫುಡ್ ಡೆಲಿವರಿಗೆ ಆರ್ಡ್ರ್ ಹಾಕ್ಕೊಂಡಿದ್ದು. ಒಂದು ದಿನ ಪೂರ್ತಿ ವರ್ಕ್ ಮಾಡಿರುವಂಥದ್ದು, ರೆಸ್ಟೇ ಇಲ್ಲ ಹೇಳಬೇಕು ಅಂದರೆ. ಹೆಂಗೆ ಮಾಡಿದ್ನೋ ಗೊತ್ತಿಲ್ಲ, ಬಟ್ ಒಂದು ಕಂಟೆಂಟ್ ತೋರಿಸ್ಬೇಕು ಅನ್ನೋದು ಆಸೆ ಇತ್ತು, ಹಾಗಾಗಿ ಮಾಡಿದೆ. ನಿಜವಾಗ್ಲೂ ಆ ವಿಡಿಯೋ ಚೆನ್ನಾಗಿ ರೀಚ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವಾಗ ಮತ್ತೆ ಮೂರು ಗಂಟೆಯಿಂದ ಏಳು ಗಂಟೆವರೆಗೂ ಡ್ಯೂಟಿ ಹಾಕೊಂಡಿದ್ದೀನಿ, ಹೋಗಬೇಕು. ಮತ್ತು ಇನ್ನೂ ಏನೇನು ಕತೆ ಆಗುತ್ತೆ ಇವತ್ತು ಗೊತ್ತಿಲ್ಲ. ಒಬ್ಬೊಬ್ರದ್ದು ಒಂದೊಂದು ಥರ, ಒಂದೊಂದು ಇದರಲ್ಲೂ ಗೊತ್ತಾಗ್ತಾ ಇರುತ್ತೆ, ಒಂದೊಂದು ತಿರುವುಗಳು ಹೆಂಗೆ ಹೆಂಗಿರುತ್ತೆ ಲೈಫಲ್ಲಿ. ಇವಾಗ ಹೋಗ್ತೀವಿ ಹೊರಗಡೆ, ಏನೋ ಅಂದ್ಕೊಂಡಿರ್ತೀವಿ, ಇನ್ನೇನೋ ಆಗುತ್ತೆ. ನಿನ್ನೆ ಒಂದು ಇನ್ಸಿಡೆಂಟು ನಾನು ಮರ್ತೋಗ್ಬಿಟ್ಟೆ. ಆ್ಯಕ್ಚುಲಿ ನನ್ನ ಪಾಡಿಗೆ ನಾನು ಹೋಗ್ತಾ ಇದ್ದೀನಿ, ಯಾರೋ ಗೊತ್ತಿಲ್ಲ, ಹೆಲ್ಮೆಟು ಹಾಕಿಲ್ಲ, ಏನೂ ಇಲ್ಲ. ರೈಟ್ ಸೈಡಿಂದ ಬಂದ ಪುಣ್ಯಾತ್ಮ ನನ್ನ ಗಾಡಿ ಗುದ್ಬಿಡ್ತಾ ಇದ್ದ. ಹೆಂಗೆ ಸಿಟ್ಟು ಬಂದಿತ್ತು ಅಂದರೆ ನನಗೆ, ಯಪ್ಪ ನಾವು ಸುಮ್ಮನೆ ಹೋಗ್ತಿರೋರ್ಗು ಬಂದು ಗುದ್ದಿತಾರಲ್ಲ ಅಂತ. ಅವನಿಗೆ ಕನ್ನಡ ಬರಲ್ಲ ಅನಿಸುತ್ತೆ, ನಿಲ್ಲಿಸ್ಲೇ ಇಲ್ಲ, ಭಯ ಆಗ್ಬಿಟ್ಟು ಓಡ್ಬಿಟ್ಟ ಅವನು. ಇಬ್ಬರಿದ್ರು ಅದರೊಳಗೆ. ಚೆನ್ನಾಗಿ ಬೈಬೇಕು ಅಂದ್ಕೊಂಡಿದ್ದೆ, ಅವ್ರು ಯಾರೋ ಹಿಂದಿಯವ್ರು ಅನಿಸುತ್ತೆ, ಕನ್ನಡ ಬರಲ್ಲ, ನಮ್ಮ ಭಾಷೆ ಕೇಳಿದ್ರೆ ಅವ್ರಿಗೆ ಅರ್ಥ ಆಯ್ತಾರ. ಆಮೇಲೆ ನಿಲ್ಲಿಸ್ಲೂ ಇಲ್ಲ, ಓಡ್ಬಿಟ್ರು. ಆಮೇಲೆ ಯಪ್ಪ ಇಂತಿಂಥವ್ರು ಸಿಗ್ತಾರಲ್ಲಪ್ಪ ನನಗೆ ಅಂದ್ಕೊಂಡು ಇದಾಗಲೇ ಎರಡು ಮೂರು ಸಾರಿ ಇನ್ಸಿಡೆಂಟು. ಏನಂದರೆ ನಮ್ಮ ಪಾಡಿಗೆ ನಾವು ಹೋಗ್ತಾ ಇರ್ತೀವಿ ರೋಡಲ್ಲಿ, ರೋಡಲ್ಲಿ ಸುಮ್ಮನೆ ಹೋಗೋನು ಬಿಡಲ್ಲ ಅಂಥ ಜನ ಇದ್ದಾರೆ. ಸರಿಯಾಗಿ ಓಡಿಸಲ್ಲ ಮಾಡಲ್ಲ, ಬಂದುಬಿಡ್ತಾರೆ, ಯಾರಿಗೋ ಗುದ್ಬಿಡ್ತಾರೆ, ತಿರ್ಗಿ ಅವ್ರ ಲೈಫ್ ಜೊತೆ ನಮ್ಮ ಲೈಫ್ನೂ ಹಾಳು ಮಾಡ್ತಾರೆ. ಹಿಂಗಿದ್ದಾರೆ ಜನ. ನಿನ್ನೆ ಬಂದಿರೋ ಅಪಾರ್ಟ್ಮೆಂಟಿಗೆ ಬಂದಿದ್ದೀನಿ. ಇಲ್ಲೇನೋ ಸರಿಯಾಗಿ ಮೊಳಕೆ ಇರುವಂಥ ಗುಳ್ಳೆ ಆಗ್ಬಿಟ್ಟಿದೆ, ತುಂಬ ನೋವಾಗ್ತಿದೆ, ಇಸ್ಕಿದ್ರು ಬರ್ತಾಯಿಲ್ಲ ಅದು ಮೇಲಕ್ಕೆ. ಸೊ ನಿನ್ನೆ ಲಾಸ್ಟ್ ಆರ್ಡ್ರ್ ಬಿದ್ದಿರುವಂಥ ಒಂದು ಜಾಗ ಪ್ಲಾಟಿನಮ್ ಸಿಟಿ. ಸೊ ಇಲ್ಲಿದ್ದೀನಿ ನನಗೆ. ಸದ್ಯ ಹಗಲು ಹೊತ್ತಲ್ಲೇ ಈ ಆರ್ಡ್ರ್ ಬಿದ್ದಿದೆ. ಸದ್ಯ ಯಾರೋ ಪುಣ್ಯಾತ್ಮರು ಗೊತ್ತಿಲ್ಲ, ಬರ್ತೀನಿ ಕೆಳಗಡೆ ಅಂದರು. ಸದ್ಯ ಒಳ್ಳೇದಾಯಿತು. ಏನೋ ಲಿಫ್ಟು ಇಲ್ಲ ಇಲ್ಲಿ ಹೋಗೋದಕ್ಕೆ ಡಿ ಬ್ಲಾಕಲ್ಲಿ. ಸೊ ಹಂಗಾಗಿ ಇಲ್ಲಿ ನಿಲ್ಸಿದ್ದೀನಿ. ಸದ್ಯ ಕಸ್ಟಮರ್ ಒಳ್ಳೆಯವರು ಅನಿಸುತ್ತೆ, ಬರ್ತೀನಿ ಅಂದರು.
ಏನು ಜನರು ಏನೋ, ಅಲ್ಲಿ ಟ್ರಾಫಿಕ್ ಜಾಮಲ್ಲಿ ಬೇರೆ ಸಿಕ್ಕಾಕೊಂಡು ಸಾಕಾಗಿತ್ತು. ಆದರೂ ಇವರು ಲಿಫ್ಟಲ್ಲಿ ಬರ್ರಿ ಬನ್ನಿರಿ ಅಂತಾರೆ. ಕ್ಯಾಶ್ ಆನ್ ಡೆಲಿವರಿ ಮಾಡಿದ್ದಾರೆ ಅಪಾರ್ಟ್ಮೆಂಟಲ್ಲಿ. ಸೊ ಏನು ಮಾಡಬೇಕು ಒಂದು ಗೊತ್ತಾಗಲ್ಲಪ್ಪ. ಥೂ, ಈ ಅಪಾರ್ಟ್ಮೆಂಟ್ಗಳಿಗೆ ಬಂದ್ಬಿಟ್ರಂತೂ ಇಲ್ಲಿ ಒತ್ತಿದ್ರೆ ಆ ಲಿಫ್ಟ್ ಓಪನ್ ಆಗ್ತೈತೆ. ಥೂ, ನೋಡಿ ಇಲ್ಲಿ ಒತ್ತಿದ್ದೀನಿ, ಇಲ್ಲಿ ಓಪನ್ ಆಗ್ತೈತೆ. ಈ ಚಿಕ್ಕ ಲಿಫ್ಟು ಹೋಗೋಕಾಯ್ತಲ್ಲ, ಇದು ಸರ್ವಿಸ್ ಲಿಫ್ಟು ಹೋಗೋಣ ಅಂದರೆ ಇದು ಓಪನ್ ಆಗ್ತಲ್ಲ. ಥೂ, ಅಯ್ಯೋ, ನಾನು ಅಪಾರ್ಟ್ಮೆಂಟ್ ಒಳಗಡೆ ಬರೋಕ್ಕೆ ಒಂಥರ ಬೇಜಾರಾಗ್ತದಪ್ಪ, ಅಂಥ ಒಂದು ಇದೈತೆ ಇಲ್ಲಿ. ಅವ್ರಿಗೇನು ಆರ್ಡ್ರ್ ಮಾಡಿಬಿಡ್ತಾರೆ ಇಲ್ಲಿಂದ ನಾವು ಬಂದ್ಬಿಡಿ ಅಂತ, ನಾವು ತಾನೇ ಅನುಭವಿಸ್ತಾ ಇರೋದು. ಛೇ, ನನಗೆ ಏನು ಗೊತ್ತಾಯ್ತಲ್ಲ, ಇವಾಗ ಕೆಳಗಡೆಗೆ ಹೆಂಗೆ ಹೋಗಲಿ ನಾನು? ಅಯ್ಯೋ, ಅದೇ ಓಪನ್ ಆಗ್ತೈತೆ, ಇದನ್ನು ಒತ್ತಿದ್ರೆ. ಥೂ, ಟೂ ಮಿನಿಟ್ಸು ಕೆಳಗಡೆ ಬಂದು ಇಸ್ಕೊಂಬಿಟ್ರೆ ಏನು ಕಾಯಿಲೆ ಬಂದ್ಬಿಡುತ್ತೆ ಅವ್ರಿಗೆಲ್ಲ ಗೊತ್ತಿಲ್ಲ. ಮೇಲೆ ಬಂದರೆ ಇವಾಗ ಲಿಫ್ಟ್ ಪ್ರಾಬ್ಲಮ್ ಆಗಿ ಇಲ್ಲೇ ಸಿಕ್ಕಾಕೊಂಡೆ, ಇವಾಗ ಕೆಳಗಡೆನೂ ಹೋಗೋಕ್ಕಾಗ್ತಿಲ್ಲ. ಥೂ, ಏನು ನನ್ನ ಮಕ್ಕಳಪ್ಪ ಅತ್ತಾಗಿ. ಥೂ, ಏನು ಮಾನವೀಯತೆನೇ ಇಲ್ಲ ಸ್ವಲ್ಪನೂ ಈ ಜನಗಳಿಗೆ, ಏನೋ ಒಂದು ಗೊತ್ತಾಗ್ತಿಲ್ಲ. ಅದ್ಯಾವುದೋ ಮೊನ್ನೆ ಇವಾಗ ರೀಸೆಂಟಾಗಿ ಒಂದು ಅಪಾರ್ಟ್ಮೆಂಟ್ಗೆ ಹೋಗಿ ಅದೇ ಥರ ಆಗ್ಬಿಟ್ಟಿತ್ತು. ಲಿಫ್ಟು ಕ್ಲೋಸು ಆಗ್ತಾಯಿಲ್ಲ, ಓಪನು ಆಗ್ತಾಯಿಲ್ಲ, ಅಲ್ಲೇ ಸಿಕ್ಕಾಕೊಂಡಿದ್ದೆ. ಅದಕ್ಕೆ ಹೋಗ್ಬಾರ್ದು ಅಪಾರ್ಟ್ಮೆಂಟ್ಗಳಿಗೆ, ಯಾಕಾದರೂ ಬೀಳ್ತಾವೆ ಆರ್ಡ್ರುಗಳು. ಥೂ, ಇವಾಗ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ ನನಗೆ. ಎರಡು ನಿಮಿಷ ಕೆಳಗಡೆ ಬಂದರೆ ಇವ್ರಿಗೆಲ್ಲ ಏನು ಕಾಯಿಲೆನೋ ಗೊತ್ತಿಲ್ಲ. ಅದರಲ್ಲೂ ಈ ಕನ್ನಡ ಬರದೇ ಇರೋವೇ ಜಾಸ್ತಿ ಆಡ್ತವೆ. ಅಂತೂ ಇಂತೂ ಓಪನ್ ಆಯಿತು. ಎರಡಕ್ಕೂ ಒಂದೇ ಕನೆಕ್ಟ್ ಕೊಟ್ಟಿದ್ದಾರಂತೆ. ಪಾಪ ಯಾರೋ ಒಂದು ಲೇಡಿ, ನಾನು ಆ ಲಿಫ್ಟಿಗೆ ಹೋಗಿ ಮೇಲಕ್ಕೆ ಹೋಗ್ತೀನಿ ಒಂದು ಫ್ಲೋರು, ಆಮೇಲೆ ನೀವು ಒತ್ತಿ ಇದು ಬರುತ್ತೆ ಅಂತ ಹೇಳಿದರು. ಹಂಗಾಗಿ ಇದನ್ನ ಒತ್ತಿದೆ. ನಿಮ್ಮ ಮಗು ಸೋಂಬೇರಿ ಮಗು ನೋಡಿ, ಊಟ ಮಾಡ್ತಾಯಿಲ್ಲ. ತಿನ್ಸು ತಿನ್ಸು ಅಂತ ಕೂತಿದೆ. ಹಾಂ, ನೀನು ತಿನ್ಸಿದ್ರೆ ಊಟ ಮಾಡೋದು ಅಂತ ಕೂತವನೆ, ಇಲ್ಲಾಂದ್ರೆ ತಿನ್ನಲ್ಲ ನಾನು ಅಂತಾನೆ. ಏನು ಮಾಡಬೇಕು? ಹತ್ತು ವರ್ಷ ಆಗಿದೆ ಈ ಮಗುಗೆ, ಗೊತ್ತಾಗಲ್ಲ ಊಟ ಮಾಡಬೇಕು ಅಂತ. ಅವಾಗೆಲ್ಲ ನಾನೇ ಇರ್ತಿದ್ನ ಮೊದಲೆಲ್ಲ, ಅವಾಗ ತಿಂತಾ ಇದೆ ತಾನೇ.
ಹ್ಞೂ ಆಯಿತು.
ಈಗ ಮಮ್ಮಿ ಬೇಕಾ?
ಹ್ಞೂ ಹ್ಞೂ.
ಮಮ್ಮಿಗೆ ತಿನ್ನಿಸ್ಬೇಕಾ?